ವೀರಭದ್ರರವರಿಗೆ ಕನ್ನಡ ಸಂಘ ನಾಗಮಂಗಲ ಹಾಗೂ ತಮ್ಮೆಲ್ಲರ ಪರವಾಗಿ ಹೃದಯ ವಂದನಾರ್ಪಣೆಗಳನ್ನು ಅರ್ಪಿಸುತ್ತಿದ್ದೇವೆ. ಹಾಗೆಯೇ ಕನ್ನಡ ಸಂಘ ನಾಗಮಂಗಲ ವತಿಯಿಂದ ಇಂದು ರಂಗಭವನಕ್ಕೆ ಭಾಜನರಾದ ಖ್ಯಾತ ಚಲನಚಿತ್ರ ನಟರಾದ ಶ್ರೀ ದೊಡ್ಡಣ್ಣನವರಿಗೆ ಕನ್ನಡ ಸಂಘ ನಾಗಮಂಗಲ ಹಾಗೂ ಈ ನೆಲದ ರಂಗಾಸಕ್ತರ ಪರವಾಗಿ ಅಭಿಮಾನಪೂರ್ವಕ ವಂದನೆಗಳನ್ನು ಅರ್ಪಣೆ ಮಾಡ್ತಾರೆ.
ಬೆಳ್ಳಿತೆರೆಯಲ್ಲಿ, ಕಿರುತೆರೆಯಲ್ಲಿ ಅಷ್ಟೇ ನೋಡಿ ಸಂಭ್ರಮಿಸಿದ್ದೇವೆ. ಅವರ ಪಾತ್ರಗಳನ್ನು, ಮಾತುಗಳನ್ನು ಮೆಚ್ಚಿಕೊಂಡಿದ್ದೇವೆ. ಆದರೆ ಇಂದು ಅವರನ್ನೆರಡು ಮಾತನಾಡಬೇಕಾಗಿ ತುಂಬ ಹೃದಯದಿಂದ ವಿನಂತಿಸುತ್ತೇನೆ.
ಎರಡನೇ ಎರಡು ಅಂತ ಹೇಳೋದು. ಎರಡರ ಮೇಲೆ ಜಾಸ್ತಿ ಮಾತಾಡಿದ್ರೆ ಶುಭ ಅವರು ದಂಡ ಆಗ್ತಾರೆ ಏನೋ ಗೊತ್ತಿಲ್ಲ. ಮೊದಲಿಗೆ ಕನ್ನಡ.
ಕನ್ನಡವನ್ನು ಸುಲಲಿತವಾಗಿ ಸ್ವಚ್ಛವಾಗಿ ಮಾತನಾಡಿದ ನನ್ನ ಮೊಮ್ಮಗಳು, ಮಗಳ ಸಮಾನವಾದಂಥ ಶುಭನಿಗೆ ಈ ವೇದಿಕೆ ಮೇಲಿಂದ ನಮಸ್ಕಾರ. ಯಾಕಂದ್ರೆ ಕನ್ನಡ ಶಬ್ದಗಳು ಕಿವಿಗೆ ಬೀಳದೆ ಅಪರೂಪ ಅನ್ನೋ ಒಂದು ಪರಿಸ್ಥಿತಿ ಉಂಟಾಗಿದೆ. ಎಲ್ಲದಕ್ಕಿಂತ ಮುಂಚೆ ಬಹಳ ಮುಖ್ಯವಾಗಿ ಹೇಳಬೇಕು ಅಂದ್ರೆ, 72ನೇ ಇಸ್ವಿಯಲ್ಲಿ ಈ ಒಂದು ಮಹಾಸಂಸ್ಥೆಯನ್ನು ಹುಟ್ಟಾಕಿದ್ರಲ್ಲ ಆ ಹಿರಿಯರು, ಜ್ಞಾನಿಗಳು, ಅವರಿಗೆ ಮೊಟ್ಟ ಮೊದಲ ಬಾರಿಗೆ ನನ್ನ ಹೃದಯಪೂರ್ವಕ ನಮಸ್ಕಾರಗಳು. ಇದನ್ನು ಉಳಿಸ್ಕೊಂಡು ಬೆಳೆಸ್ಕೊಂಡು ಬರ್ತಾ ಇದ್ದಾರಲ್ಲ ಈ ಸಂಘದ ಎಲ್ಲ ಪದಾಧಿಕಾರಿಗಳು, ಅವರು ಸಹಿತ ಭಕ್ತಿಪೂರ್ವಕವಾದಂತಹ ನಮನಗಳನ್ನು ಸಲ್ಲಿಸ್ತೇನೆ. ಬಹಳ ಮುಖ್ಯವಾಗಿ, ಎಲ್ಲದಕ್ಕಿಂತ ಮುಖ್ಯವಾಗಿ ಬೇಕಾಗಿರೋದು ಏನು ಅಂತಂತಂದ್ರೆ ಪ್ರೋತ್ಸಾಹ, ನಿಮ್ಮ ಆಶೀರ್ವಾದ. ಆ ನಾಗಮಂಗಲದ ಎಲ್ಲ ನನ್ನ ಅಣ್ಣ ತಮ್ಮಂದಿರಿಗೆ, ಅಕ್ಕ ತಂಗಿಯರಿಗೆ ವೇದಿಕೆ ಮೇಲಿಂದ ದೊಡ್ಡಣ್ಣನ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಸಮರ್ಪಣೆ ಮಾಡ್ತೇನೆ. ಇದರಲ್ಲಿ ನಾನು ಅಭಿನಯಿಸಿ ಚಿತ್ರನಟನಾಗಿದ್ದಕ್ಕೆ ಕನ್ನಡದ ಮೇರು ಪರ್ವತ ಡಾಕ್ಟರ್ ರಾಜ್ಕುಮಾರ್ ಅವ್ರ ಬಗ್ಗೆ ಎರಡನೇ ಎರಡು ಮಾತಾಡ್ತೀನಿ. ಓದಿದ ನಾಲ್ಕನೇ ಕ್ಲಾಸ್, ಓದಿದ ನಾಲ್ಕನೇ ಕ್ಲಾಸ್ ಎಲ್ಲ ಹೃದಯವಂತ. ಅವರಿಂದ ನಾನು ಕಲ್ತಿದ್ದೇನೆಂದ್ರೆ, ಮನಸ್ಸಿಂದ ಮಾತಾಡ್ಬೇಕಂತ ಹೇಳಿ ಶಿವಜೊತೆಗೆ ಕನ್ನಡ ಚಿತ್ರ ಬರ್ಬೇಕಾಗಿತ್ತು. ಹಿಂಗ್ ಬಂದು ಕರ್ನಾಟಕ ಕರ್ಣ ಮತ್ತು ಜಾಗದ ಮೂಲೆ ಒಳಗೆ ಬಂದು ಮುಂದ್ಗಡೆ ಹುಲ್ಲಿನ ಒಪ್ಪ ಹಾಕಿದ್ರು, ಹಿಂದ್ಗಡೆ ಮನೆ. ಅಣ್ಣವರು ಒಂದ್ಸತಿ ಜೋರ ಉಸಿರಾಡ್ಕೊಂಡು ಗಾಡಿ ನಿಲ್ಲಿಸಿದ್ರು. ನಿಲ್ಲಿಸಿದ ತಕ್ಷಣ ನಾನು ಮುಂದ್ಗಡೆ ಕೂತಿದ್ದೆ. ದೊಡ್ಡಣ್ಣ ಅಡೆ ಆ ಒಳಗಡೆಯಿಂದ ಉತ್ಸಾಹ ವಾಸನೆ ಬರ್ತಾ ಇದೆ, ಒಂಚೂರು ನೋಡು ಅಂತ. ಸತ್ಯವನ್ನು ಕೇಳ್ರಿ, ದೇವರ ಸುಳ್ಳು, ಒಳಗಡೆ ಮನೆ ಯಾರಿದ್ದೀರಿ ಮನೆಯೊಳಗೆ? ಯಾರು ಬೇಕಾಗಿತ್ತು ಅಲ್ಲಿ ಬಂದು ನಾನು ದೊಡ್ಡಣ್ಣ ಬಂದಿದ್ದೀನಿ. ಯಾವ ದೊಡ್ಡಣ್ಣ? ಅವಾಗ ಹೊಟ್ಟೆ ಪರ್ಪಸ್ ಸಿನಿಮಾದಲ್ಲಿ ಬರ್ತೀನಿ. ಬಂದರು ಬಂದರು. ಅಪ್ಪ ಏನಾಗುತ್ತೆ? ಅವ ಏನಿಲ್ಲ, ಉತ್ಸಾಹ ವಾಸನೆ ಗಮ್ಮಂತ ಅದೇ ಅಂತಂದ್ರು ಅಣ್ಣರು ಒಂದು ಮುದ್ದೆ ಸಿಗುತ್ತಾ ಅಂತ ಕೇಳ್ತಾರೆ. ಯಾರು? ರಾಜ್ಕುಮಾರ್. ಅಯ್ಯೋ ನಮ್ಮಪ್ಪನೇ, ದೇವರು ನನ್ನ ಮನೆಯಲ್ಲಿ ಅನ್ನ ಇಲ್ಲ ಅಂತಾರೆ. ಬಾಯಿಗೆ ಒಳಗೆ ಬಾಗಿಲು ತಂದು ಅಣ್ಣ ಹೇಳ್ಕೊಂಡು ಇದು ನನ್ನ ಕಣ್ಣಲ್ಲಿ ನೋಡಿದ್ದು. ಎಷ್ಟು ಸಿಂಪಲ್ ಆಗಿ ಕೆಲಸ ಮಾಡಿ, ಎಷ್ಟು ಸಿಂಪಲ್ ಅಣ್ಣವರು ಕೂತ್ಕೊಂಡು ಪೂಜೆ ಮಾಡಿ ಆ ಅಮ್ಮ ಒಬ್ಬ ತಾಯಿತನ ಪಡಿಸಿದ ತಾಯಿ 45 ವರ್ಷ ಒಂದು ಅಮ್ಮನಿಗೆ ಬಡಿಸೆಲ್ಲ ಆದ್ಮೇಲೆ ಅಣ್ಣವರು 1 ರೂಪಾಯಿ ಅಂತ ದೊಡ್ಡ ದುಡ್ಡು ಎಷ್ಟಿದೆ? 2,000 ರೂಪಾಯಿ. ನನ್ಗೆ ಗೊತ್ತಾಗ್ತದೆ. ಆ ಅಮ್ಮ ಇಷ್ಟಲಿಲ್ಲ ಮುಟ್ಟ ಏನು ಅಂದ್ರೆ ಅಲ್ಲಾಗಿ ದುಡಿಸ್ಕೊಂಡಾನೆ ಶಿವಪುರೇಶ್ವರ ಗಾಡಿ ಹೋಗಿ ಗಾಡಿ ಹೋಗಿ ಕೊನೆಗೆ ಅಲ್ಲಿಂದ ಮಾತಾಡ ಮಾತಿನ ಈ ವರ್ಷಗಳೇನಾಯ್ತು, ಆ ತಾಯಿ ಬಾಯಿ ಒಂದು ಒಳ್ಳೆ ಮಾತು ಬಂತು, ನೀನು ನನ್ನ ತಂದೆ ಸಮಾನ ಅಂದ್ರು. ಅಣ್ಣಾರು ಅದನ್ನು ಗಟ್ಟಿ ಹಿಡ್ಕೊಂಡು ಹೇಳಿದ್ರು, ನೀನು ಅಷ್ಟೇ ಮತ್ತೆ ಬಾಗಿಲ ಕೊಟ್ರೆ ನಿಮ್ಮ ಅಪ್ಪಂದು ಒಲೆಯ ತಗೊಳ್ಳಂತ ಕೈ ಇಟ್ಟು ಆ ಅಮ್ಮ ಸೆರಗಿಸ್ಕೊಂಡು. ಇದನ್ನ ನಾನು ಒಬ್ಬ ರಾಜ್ಕುಮಾರಿಂದ ಕಲ್ತಿದ್ದು. ಇಷ್ಟೇ ಜೀವನ, ಇನ್ನೇನಿಲ್ಲ. ಒಬ್ಬ ವಿಷ್ಣುವಿಂದ ಕಲ್ತಿದ್ದೆ. ಏನ್ ವಿಷ್ಣುವರ್ಧನಿಂದ ಕಲ್ತಿದ್ದಾರೆ? ಶಿಸ್ತಿನ ಸಿಪಾಯಿ. ಈ ಅಂಬರೀಷ್ ಎಲ್ಲ ಲೇಟ್ ನೈಟ್ ಈ ಬಿಲ್ಡಿಂಗ್ ಕಟ್ಬೇಕಾದ್ರೆ ಇವರೆಲ್ಲ ಬಂದಿದ್ದು ನೋಡಿದ್ರು. ಏಕೆಂತಂದ್ರೆ ಗಂಡನ ಗಂಡ ಯಾವನಾರ ಒಬ್ಬ ಇದ್ರೆ ಒಬ್ಬ ಅಂಬರೀಷ. ಅವ್ರು ಯಾವಾಗ ಅವಾಗ ಖುಷಿ ಕೊಟ್ಬಿಟ್ಟು ಗಿಡ ಬೀಳೋದು. ಸರಿ ಹೋಗಿ ಕೂತ್ಕೊಂಡ್ರೆ ನಾವೆಲ್ಲ ಕೂತಿದ್ದೇವೆ 10 ಗಂಟೆಗೆ ಎದ್ದೋಗ್ಬಿಡೋದು. ಅವನು ಎದ್ದೋಗ್ಬಿಟ್ಟ ನನ್ನ ಮಗ 10 ಗಂಟೆಗೆ ಮಗ ಮಾಡ್ಕೊಂತಾನೆ, ಬೆಳಗ್ಗೆ 4 ಗಂಟೆಗೆ ಯೋಗಾಸನ ಮಾಡ್ತಾನೆ, ಎತ್ತರನೇ ಅಂತ ಮನೆ ಕರ್ಕೊಂಡು ಜೆ ಪಿ ನಗರದಿಂದ. ಒಬ್ಬ ಶಿಸ್ತು ಸಮಯಕ್ಕೆ ಸರಿಯಾಗಿ ನಡಿಬೇಕು ಅನ್ನೋದನ್ನ ವಿಷ್ಣುವಿನ ಕಲಿತೆ. ಒಬ್ಬ ಹೃದಯವಂತ ಅಂಬರೀಷನನ್ನು ನೋಡಿದಂತೆ ಫಲ ಸದಾಕಾಲ ಕಾವ್ಯದ ಚಿಲುಮೆಯಾಗಿ, ಕಾರ್ಯಕ್ರಮದ ಚಿಲುಮೆಯಾಗಿ ಸದಾ ನಿರಂತರ ದುಡಿತಾ ಇದ್ದಂತ ಅಂದ್ರೆ ಒಬ್ಬ ಶಂಕರನು. ಅವನು ನೋಡಿದ್ರೆ ಇನ್ನೇನ್ ಬೇಕು ಜೀವನದಲ್ಲಿ? ಒಬ್ಬ ಗಾನ ಗಂಧರ್ವ, ಒಬ್ಬ ಎಸ್.ಪಿ. ಬಾಲಸುಬ್ರಹ್ಮಣ್ಯಂ ನೋಡಿದೆ. ಪಾಲು ಮೇಲು ಬರೀ ಅಂದ್ರೆ ನಮ್ಮ ಹಿರಿಯರು, ಹಳ್ಳಿ ಜನ, ಹಳ್ಳಿಗಾಡಿನ ಜನ. ಪಾಲುಂಡು ಮೇಲಂದರೆ ಮನುಷ್ಯನಿಗೆ ಅಮೃತ ಸಿಗಲಿಲ್ಲ ಊಟ ಮಾಡೋದಕ್ಕೆ. ಆಕಳ ಹಾಲು, ಕರಿ ಹಾಲು, ಕರಿ ಹಸುವಿನ ಹಾಲು ಸರ್ವಶ್ರೇಷ್ಠವಾದ್ದು. ಅದನ್ನು ಅಮೃತಕ್ಕೆ ಸಮಾನವಾಗಿ ಹೋಲಿಸಿದ್ರು. ಅದಕ್ಕೆ ನಮ್ಮಲ್ಲಿ ಅರ್ಥ ಏನು ಅಂದ್ರೆ, ಹಾಲನ್ನ ಊಟ ಮಾಡಿದ ಮೇಲೆ ಅದಕ್ಕಿಂತಲೂ ಉನ್ನತವಾದ, ಉತ್ಕೃಷ್ಟವಾದ, ಷಡ್ರಸೋಪೇತವಾದ ಭೋಜನ ಜಗತ್ತಿನಲ್ಲಿ ಇನ್ನೊಂದಿಲ್ಲ. ಅದಕ್ಕೆ ನಮ್ಮ ಹಿರಿಯರು, ನೀನ್ ಮಾತು ಕಟ್ಟಿದ್ದೀನಲ್ಲ, ತಗೊಳ್ಳಿ ಈ ಹಾಲು ಕುಡಿದ್ಬಿಟ್ಟು ಹೇಳು ಅಂದ್ರೆ, ಕುಡಿದ್ಮೇಲೆ ಅವ್ರು ಕೂತ್ಕೆ ಕುಂದ್ರು ಸುಳ್ಳು ಹೇಳ್ತಿರ್ಲಿಲ್ಲ. ಇಲ್ಲ, ನಾನು ನಮ್ಮ ಮನೆಯಲ್ಲಿ ಹಾಲು ಕುಡಿದಿದ್ದೀನಿ, ನಾನು ದ್ರೋಹ ಮಾಡಲ್ಲ ಅಂತ ಆ ನಿಯತ್ತಿನ ಕಟ್ಟಿದ ಮೇಲೆ ನಡ್ಕೊಂಡು ಬಂದವರು ನಮ್ಮ ಜನ. ಅದಕ್ಕೋಸ್ಕರ ಮತ್ತೊಮ್ಮೆ ಮಗದೊಮ್ಮೆ ನಿಮ್ಗೆ ಹೇಳ್ತೀವಿ, ಕನ್ನಡ ಸಾಹಿತ್ಯಕ್ಕಿಂತಲೂ ಶ್ರೇಷ್ಠವಾದ ಸಾಹಿತ್ಯ ಜಗತ್ತಿನಲ್ಲಿಲ್ಲ. ಏಕೆಂತಂದ್ರೆ ನಾನು ಸಿನಿಮಾ ನಟ ಆಗೋದಕ್ಕಿಂತ ಮುಂಚೆ ಎನ್ ಎಸ್ ರಾವ್ ಭಾರಿ ಒಳ್ಳೆ ಬರಹಗಾರ. ಇವರು ನಮ್ಮ ಇವರು ಗೊತ್ತಿದೆ. ಏಕೆಂದ್ರೆ ನನ್ನ ಹೆಸರನ್ನ ರೆಕಮೆಂಡ್ ಮಾಡಿದ್ರೆ ಅವರೊಬ್ಬರು. ಈಡಿಪಸ್ ಅಂತ ಒಂದು ನಾಟಕ ಆಡ್ತಿದ್ವಿ ಅಲ್ಲ, ರಣದಲ್ಲಿ ಅಂತ ಒಂದು ನಾಟಕ ಆಡ್ತಾ ಇದ್ವಿ. ಅದರಲ್ಲಿ ಇಂಟ್ರಡಕ್ಷನ್ ಬರೋದು, ಪರಿಚಯ.
ಅಣ್ಣ, ಒಳ್ಳೆ ಒಳ್ಳೆ ಇಂಟ್ರಡಕ್ಷನ್ ಅದನ್ನ ಹೇಳಿದೆ. ಒಂದು ಸಿನಿಮಾದಲ್ಲಿ ಎಸ್ ಮಹೇಂದ್ರ ಅವರು ಒಂದೇ ಒಂದು ಸತಿ ಕೇಳಿದ್ರು, ಅದನ್ನ ನಾನು ಡಬ್ಬಿಂಗ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಹೆತ್ತವರು ಅನ್ನೋ ಚಿತ್ರಕ್ಕೆ ಮಾಡಿದೆ. ಯಾವುದೇ ಕನ್ನಡ ಸಾಹಿತ್ಯನ ಒಂದು ಸತಿ ಕೇಳಿದ್ರೆ ಮರೆಯಕ್ಕೆ ಸಾಧ್ಯ ಇಲ್ಲ. ಯಾಕೆಂತಂದ್ರೆ ಈ ಭೂಮಿಯೇ ತಾಯಿ, ಆ ಸೂರ್ಯನೇ ತಂದೆ, ಅವರಿಬ್ಬರ ಮಿಲನ ಈ ಲೋಕದ ಜನನ. ಅಣು ಅಣುವಿನ ಉದಯಕ್ಕೂ ಜನ್ಮದಾತರು ಕಾರಣ, ಅಣು ಅಣುವಿನ ಉದಯಕ್ಕೂ ಜನ್ಮದಾತರು ಕಾರಣ. ಉಸಿರ ಬಿತ್ತವರು, ಬಸಿರ ಹೊತ್ತವರು, ಆಗಸದ ಆಸೆ ಹೊತ್ತವರು, ನನ್ನ ನಿಮ್ಮ ಹೆತ್ತವರು. ಇದು ಕನ್ನಡ ಸಾಹಿತ್ಯಕ್ಕಿರುವಂತ ಗಮ್ಮತ್ತು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇನ್ನೊಂದೇ ಒಂದು ಡೈಲಾಗ್ ಹೇಳ್ಬೇಕು ಅಂತ ಆಸೆ, ಹೇಳು ಹೇಳ್ತೀನಿ, ಇಲ್ಲ ಕೂತ್ಕೊಳ್ಳೋಣ, 3 ಗಂಟೆ ಕೂತ್ಕೊಂಡ್ಬಿಡಿ. ಹೇಳೋಣ. ರನ್ನನ ಗದಾಯುದ್ಧ, ರನ್ನನ ಗದಾಯುದ್ಧಕ್ಕಿಂತಲೂ ಶ್ರೇಷ್ಠವಾದದ್ದು ಇಲ್ಲಿವರೆಗೂ ಬಂದಿಲ್ಲ. 1000 ವರ್ಷ ಆಗಿದೆ. ಯಾಕೆಂದ್ರೆ ಗದಾಯುದ್ಧದಲ್ಲಿ ನಾನು ಒಂದು ಸಣ್ಣ ಪಾತ್ರ ಮಾಡ್ತಾ ಇದ್ದೇನೆ. ಏನಾಗುತ್ತೆ ಅಂದ್ರೆ, ಯುದ್ಧದ ಒಳಗೆ ಹೊಡೆದಾಟ ಆಗಿ, ಗದಾಯುದ್ಧ ಆಗಿ, ದುರ್ಯೋಧನ ತಡೆ ಹೊಡ್ಕೊಂಡು ಬಿದ್ದೋಗಿದ ತಕ್ಷಣವೇ ದೂರದಲ್ಲಿರ್ತಾಳೆ ದ್ರೌಪದಿ. ಕರೀತಾನೆ, ಭೀಮಸೇನ ಕರೀತಾನೆ. ಎಷ್ಟು ಚೆನ್ನಾಗಿದೆ ನೋಡಿ. ಕೃಷ್ಣನೇ, ಕೌರವ ಕುಲ ಕಾಲರಾತ್ರಿ, ಬಾ, ನೋಡು ಬಾ, ಹೂವು ಕಂಡಂ, ಕಿರೀಟ ಭಂಗಂ, ಕಂಡಾರ್ಗಳ ನೋಡು ಬಾಯಾಗ್ರಸಿನಿ, ಮುನಿಸಿ ನಂಜಿಕ್ಕಿ ಕೊಂದಂದಿನ, ಜಗಗ್ರಹ ಸುಟ್ಟ ಕೌಟಿಲ್ಯನ, ಒರ್ವಿ ತಳನಿನ್ ಜೋದಾಳಿ ಗೆಲ್ಲದಿನ, ನಿಜ ಕಬರಿ ನೀವಿ ದಂಬೆಂಗಳ, ತೋರ್ಮಳದಿನ್ ತನ್ನೊಂದನಿನ್ ತಾಂತರಿಸಿದೆರೆದ ನೀಚನ, ಚಂಚಲನ, ಚಾಂಡಾಲನ, ಪಾದಕನ್ಯವಿದಂ ಕಂಡಾರ್ಗಳ ನೋಡುವ. ಇದು ಕನ್ನಡ ಎಲ್ಲೆಲ್ಲೂ ಶಾಶ್ವತವಾಗಿರುತ್ತೆ. ಯಾಕೆಂದ್ರೆ ಇಲ್ಲಿವರೆಗೂ 93% ಇದೆ. ದೊಡ್ಡಣ್ಣನ ಮಾತು ಕೇಳ್ತೇನೆ, ನಮ್ಮ ಮೋದಿರು ನಿನ್ ಪಾದ ನಮಸ್ಕಾರ ಕಂಡ್ರೆ ಎಲ್ಲರಿಗೂ. ದಯವಿಟ್ಟು ನಿಮ್ಮ ಮಕ್ಕಳಿಗೆ ಮೊಬೈಲ್ ಕೊಟ್ಟಂಗೆ ಕನ್ನಡದ ಒಂದು ಹತ್ತು ಹತ್ತು ಶಬ್ದ ಕಲಿಸುವ ನಮ್ಮ ಜನ್ಮ ಸಾರ್ಥಕ ಆಗುತ್ತೆ ಅಂತೇಳಿ ನನ್ನ ಮಾತು ವಿರಾಮ ಕೊಡ್ತೀನಿ. ಎಲ್ಲದಕ್ಕಿಂತ ಬಹಳ ಮುಖ್ಯವಾಗಿ ಒಬ್ಬ ಗುಮಾಸ್ತ ಇದ್ದಾನೆ, ಅವನ ಹೆಸರು ಹೇಳೋದು ಹೇಳ್ತೀನಿ, ಬೇಡ ಅಂದ್ರೆ ಬೇಡ. ಯಾಕೆಂದ್ರೆ ಮೋಸ ಮಾಡಿದವನ ಹೆಸರು ಮಗನಿಗೆ ಇಡಬೇಕು. ಯಾಕೆಂದ್ರೆ ಅವಾಗ ಅವಾಗ ನನ್ನ ಹೆಸರು ಕರೀತಾರೆ, ಅವನ ಶತ್ರು ನನ್ನ ಗುರು ಅಂತ. ನಾನು ಇಲ್ಲಿ ಬರಕ್ಕೆ ಬರೀ ಫೋನಲ್ಲಿ ಹಿಡಿದಾಕುವಂತ ಶಕ್ತಿ ಅವನ ಇದೆ, ಅವನ ಅಸಾಧನ ಅಂತ ಕರೀಬೇಕು. ಯಾಕೆಂತಂದ್ರೆ ಅವರು ನನ್ನ ಅತ್ಯಂತ ಪ್ರೀತಿಯಿಂದ ಒಳ್ಳೆಯ ಮಾತಾಡಿದ ತಕ್ಷಣ ನಿಮ್ಮೆಲ್ಲರ ಗಮನಕ್ಕೆ ಒಂದು ವಿಷಯ ತರಕ್ಕೆ ಇಷ್ಟಪಡ್ತೀನಿ. ನನಗೆ ಕನ್ನಡದ ಅ, ಆ, ಇ ತಿದ್ದಿಸೋರು ಮಹಮ್ಮದ್ ಅಲಿ ಅಂತ. ಇವತ್ತು ಕನ್ನಡದ ಬಗ್ಗೆ ಮಾತನಾಡೋ ಶಕ್ತಿ ಬಂದಿದೆ ನನ್ನ ಗುರುಗಳು ಮಹಮ್ಮದ್ ಅಲಿ. ಸತ್ಯ 43-44 ವರ್ಷಗಳಾಗಿದೆ. ಯಾಕೆಂದ್ರೆ ಸರ್ವೇಪಲ್ಲಿ ರಾಧಾಕೃಷ್ಣನವರ ಕಡೆಯಿಂದ ಅವರು ಅತ್ಯುತ್ತಮ ಶಿಕ್ಷಕ ಪ್ರಶಸ್ತಿ ತಗೊಂಡಿರೋ ಫೋಟೋ ಅವ್ರ ಮಕ್ಕಳ ಹತ್ರ ಇದೆಯೋ ಇಲ್ಲೋ, ಒಬ್ಬ ನೂರು ಗೊತ್ತಿದೆ, ಒಬ್ಬ ನಜೀರ್ ಹತ್ರ ಇದೆಯೋ ಇಲ್ಲೋ, ಒಬ್ಬ ದೊಡ್ಡಣ್ಣ ಹತ್ರ ಇದೆ ಅನ್ನೋದಕ್ಕೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಂಗಾಗಿ ಕನ್ನಡ ಉಳಿಬೇಕು, ಬೆಳಿಬೇಕು. ನಿಮ್ಮ ಆಶೀರ್ವಾದ ಸದಾ ನಮಗೆ ಇರಲಿ. ನಮಸ್ಕಾರ, ನಮಸ್ಕಾರ.
ಅಂದ್ರೆ ಕನ್ನಡ ಯಾವುದೇ ರೂಪದಲ್ಲಿರಲಿ, ಸಾಹಿತ್ಯ, ಸಂಗೀತ, ಭಾಷೆ, ಜನಪದ, ಆಡುನುಡಿ ಎಲ್ಲವೂ ಚಂದವೇ, ಕರ್ಣಾನಂದವೇ. ಅದಕ್ಕೆ ಹಿರಿಯರು ಹೇಳುವುದು, ನಮ್ಮ ನುಡಿ ಜೇನು ನುಡಿ, ಮೃದು ಮಧುರ ರಸಪಾಕ, ನಮ್ಮ ಕನ್ನಡ ನಾಡು ಭೂಲೋಕನಾಥ, ಸಾಹಿತ್ಯ ಸಂಗೀತ ಶಿಲ್ಪಗಳ ಕರುನಾಡು, ಕಾವ್ಯಗಳ ರಸಪೂರ ಹರಿದ ಬೆಳಗಿನ ಬೀಡು. ಇಷ್ಟೆಲ್ಲ ಹಿರಿಮೆ ಹೆಗ್ಗಳಿಕೆಯನ್ನು ಹೊಂದಿರತಕ್ಕಂಥ ತಾಯಿ ಕನ್ನಡ ರಾಜೇಶ್ವರಿ ನಿಜಕ್ಕೂ ಪ್ರಥಮ ಪೂಜ್ಯರು ಎಂದರೆ ತಪ್ಪಾಗಲಾರದು.
ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಡಾಕ್ಟರ್ ಶ್ರಾವ್ಯ ಎಸ್ ರಾವ್. ನೀವು ಭಾವಸಿಂಚನ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇವತ್ತು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು. ನಿಮ್ಮೆಲ್ಲರಿಗೂ ಆಶ್ಚರ್ಯ ಆಗ್ತಿದ್ಯಾ ಯಾಕೆ ಪುಸ್ತಕಕ್ಕೆ ನಮಸ್ಕಾರ ಮಾಡ್ಕೋತಿದ್ದೀನಿ ಅಂತ? ಯಾಕಂದ್ರೆ ಇದು ರಾಮ ಜನ್ಮಭೂಮಿ ಬಗ್ಗೆ ಬರೆದಿರೋ ಪುಸ್ತಕ. ಇದರ ಸಂಪಾದಕರು ಡಾಕ್ಟರ್ ಭದ್ರಾವತಿ ರಾಮಾಚಾರಿ. ಈ ಪುಸ್ತಕದಲ್ಲಿ ಸುಮಾರು 7000 ವರ್ಷಗಳ ಸಂಕ್ಷಿಪ್ತ ಚಿತ್ರಣವಿದೆ. ಅಲ್ಲದೆ 16ರ ವಯಸ್ಸಿನಲ್ಲೇ ಗುಮ್ಮಟ ಹತ್ತಿ ಭಗವಧ್ವಜ ಆರಿಸಿದ ಡಾಕ್ಟರ್ ರಮೇಶ್ ಅವರ ಬಗ್ಗೆ ಮಾಹಿತಿ ಕೂಡ ಇದೆ. ಇನ್ನೊಂದು ವಿಷಯ ಏನಪ್ಪಾ ಅಂತ ಅಂದ್ರೆ, ರಾಮ ಮಂದಿರಕ್ಕಾಗಿ 1267 ದಿನದಿಂದ ಬೆಳಗ್ತಿರೋ ದೀಪದ ಬಗ್ಗೆ ಕೂಡ ಈ ಪುಸ್ತಕದಲ್ಲಿದೆ. ಇದಲ್ಲದೆ 500 ವರ್ಷಗಳ ಸಂಘರ್ಷದ ಹೆಜ್ಜೆಗಳ ಮಾಹಿತಿ ಕೂಡ ಇದೆ. ಪ್ರತಿ ಪುಟಗಳು ಸಹ ಕಲರ್ಫುಲ್ ಆಗಿದ್ದಾವೆ. ಈ ಪುಸ್ತಕಕ್ಕೆ ನಟ ನಿರ್ದೇಶಕ ಸುಚೇಂದ್ರ ಪ್ರಸಾದ್ ಅವರು ಮುನ್ನುಡಿ ಬರೆದಿದ್ದಾರೆ. ಈ ಕಲರ್ಫುಲ್ ಪುಸ್ತಕದ ಬೆಲೆ 500 ರೂಪಾಯಿ ಮಾತ್ರ. ಈ ಪುಸ್ತಕಕ್ಕಾಗಿ ಇಲ್ಲಿ ಕಾಣಿಸ್ತಿರೋ ನಂಬರ್ಗೆ ನಿಮ್ಮ ವಿಳಾಸನ ವಾಟ್ಸಪ್ ಮಾಡಿ.